ನಮಸ್ಕಾರ ತುಂಬಾ ವಿಷಯಗಳನ್ನ ಶೇರ್ ಮಾಡಿದ್ದಾರೆ ಇದೆಲ್ಲರೂ ಅಲ್ಲ ಖುಷಿ ಆಯ್ತು ನನಗೆ ಫಸ್ಟ್ ಬಂದಾಗ ಆರು ವರ್ಷದ ಹಿಂದೆ ಇದೇ ದೇವಸ್ಥಾನದಲ್ಲಿ ನಮ್ಮ ಸಿನಿಮಾ ಬಂದಿರಿ ಮುಹೂರ್ತ ಆಯ್ತು ಸಿನಿಮಾ ತುಂಬಾ ಚೆನ್ನಾಗಾಯ್ತು ಅಂಡ್ ಇವತ್ತು ಅಯೋಗ್ಯ ಟು ಸೇಮ್ ಟೆಂಪಲ್ ಅಲ್ಲಿ ದೊಡ್ಡ ಗಣಪತಿ ದೇವಸ್ಥಾನದಲ್ಲಿ ಮುಹೂರ್ತ ಮಾಡಿದ್ವಿ ಅಂಡ್ ಅಶ್ವಿನಿ ಮ್ಯಾಮ್ಗೆ ಥ್ಯಾಂಕ್ಸ್ ಅಂತ ಹೇಳಕ್ ಇಷ್ಟಪಡ್ತೀನಿ ಅವರ ಸಿಂಗ್ಸ್ ನಮ್ಮ ಸಿನಿಮಾ ತಂಡದ ಮೇಲೆ ಇರುತ್ತೆ ಅಂಡ್ ಖುಷಿ ಆಯ್ತು ಅಯೋಗ್ಯ ಸಿಕ್ವಲ್ ಅಲ್ಲಿ ಪ್ರತಿಯೊಬ್ರು ಇದ್ದೀವಿ ಅಂಡ್ ಹೊಸ ಸೇರ್ಪಡೆಗಳಿಗೆ ವೆಲ್ಕಮ್ ಟು ಆರ್ ಟೀಮ್ ಅಂಡ್ ತುಂಬಾ ಚೆನ್ನಾಗ್ ಆಗತ್ತೆ ಸಿನಿಮಾ ಬಿಕಾಸ್ ಮೊದಲನೇ ಸಿನಿಮಾ ಲೈಕ್ ಪಾರ್ಟ್ ಒನ್ ನಮ್ಗೆ ತುಂಬಾ ಒಳ್ಳೆ ಪ್ರತಿಕ್ರಿಯೆ ಸಿಕ್ತು ನಮ್ಗೆ ಆಲ್ ಓವರ್ ಕರ್ನಾಟಕ ಅದು ನಾವು ಆ ಯೋಗ್ಯ ಟೂ ಅಂತ ತಕ್ಷಣ ಫಸ್ಟ್ ನಮಗೆ ತಲೆಗೆ ಬಂದಿದೆ ಏನಮಿ ಏನಮಿ ಅದರದು ರಿಪ್ಲೇಸ್ಮೆಂಟ್ ಯಾವುದು ಅಂತ ಸೊ ಹಾಗೆ ಮಾತಾಡ್ತಾನು ನಾವು ಅದೇ ಅನ್ಕೊಂಡಿದ್ದೆ ದೇರ್ ಇಸ್ ನೋ ರಿಪ್ಲೇಸ್ಮೆಂಟ್ ಏನಮಿ ಈಸ್ ಲೈಕ್ ದ ಮಾಸ್ ಪೀಸ್ ಅಂತ ಅನ್ಸ್ತೇವೆ ಚೇತನ್ ಸರ್ ಬರ್ದಿರುವಂತ ಹಾಡ್ ಅದು ಅಂಡ್ ಅರ್ಜುನ್ ಸರ್ ಏಜೆ ಸೀರಿಯಸ್ಲಿ ಈ ಒಂದು ವೇದಿಕೆ ಮೇಲೆ ನಾವ್ ಎಲ್ಲರೂ ನಿಮ್ಮನ್ನ ಮಿಸ್ ಮಾಡ್ಕೊಳ್ತಿದೀವಿ ಬಿಕಾಸ್ ಮಹೇಶ್ ಅವರು ಎಷ್ಟು ಇಂಪಾರ್ಟೆಂಟ್ ಆಗಿದ್ರು ಒ ಪಿ ಸರ್ ಎಷ್ಟು ಇಂಪಾರ್ಟೆಂಟ್ ಆಗಿದ್ರು ನೀವು ಅಷ್ಟೇ ಇಂಪಾರ್ಟೆಂಟ್ ಆಗಿದ್ರಿ ನಮ್ಮ ಸಿನಿಮಾಗೆ ಸೊ ವಿಂಗ್ ಮುಂದಿನ ಈವೆಂಟ್ ಅಲ್ಲಿ ಡೆಫಿನೆಟ್ಲಿ ಅವ್ರಿರ್ತಾರೆ ಅಂತ ಭಾವಿಸ್ತೀನಿ ಅಂಡ್ ನಂಗೆ ತಬ್ಲಾ ನಾನಿ ಸರ್ ಹೇಳಿದ್ರು ಸತೀಶ್ ಸರ್ ಇಲ್ಲ ನಾನು ಏನೋ ಸಪೋರ್ಟ್ ಮಾಡ್ತೀನಿ ಖಂಡಿತ ಇಲ್ಲ ಇಲ್ಲಿರೋಂಥ ಎಲ್ಲ ಸೀನಿಯರ್ ಆರ್ಟಿಸ್ಟ್ ಅವರ ಸಪೋರ್ಟ್ಗೆ ನಾವು ತುಂಬಾ ಚೆನ್ನಾಗಿ ಕೇಳಿಸ್ಕೊಂಡು ಇನ್ಫ್ಯಾಕ್ಟ್ ನನಗೆ ನಮ್ಮ ತಂದೆ ಪಾತ್ರ ಅವರಂತೂ ನಿಜವಾಗ್ಲೂ ನಾನು ಅವರ ಮಗಳು ಅವ್ರು ನನ್ನ ತಂದೆ ತರನೇ ಇದ್ವಿ ಅವಾಗ ಇನ್ನು ಬಹುಶಃ ಮೇಘನಾ ಮದುವೆ ಆಗಿರ್ಲಿಲ್ಲ ಇಟ್ ವಾಸ್ ಆಲ್ಮೋಸ್ಟ್ ಲೈಕ್ ಎರಡು ತಿಂಗಳು ಇತ್ತು ಇನ್ನು ಮದುವೆಗೆ ಸೊ ಅವಾಗ ಹಿಂಗೆ ನಡೀತಿದೆ ಪ್ರಿಫ್ರೇಷನ್ಸ್ ಅಂತ ಕೇಳ್ತಿದೆ ಆ್ಯಂಡ್ ಹಿ ವಾಸ್ ಇನ್ ಆ್ಯಕ್ಚುಲಿ ಇನ್ ಟೀಯರ್ಸ್ ನಮ್ದು ಲಾಸ್ಟ್ ಕ್ಲೈಮ್ಯಾಕ್ಸಲ್ಲಿ ನಮ್ಮ ಮದುವೆ ಆಗುತ್ತೆ ಸೊ ಅವಾಗ ನಿಜವಾಗ್ಲೂ ಅವರು ಈ ವಾಸ್ ಇನ್ ಟಿಯರ್ಸ್ ಬಿಕಾಸ್ ಅವರ ಮ ರಿಯಲ್ ಲೈಫ್ ಮಗಳು ಅವ್ರದ್ದು ಮದುವೆ ಆಗ್ತಿತ್ತು ಅವಾಗ ಅಂತ ಖಂಡಿತವಾಗ್ಲು ಅವರ ಒಂದು ಸಪೋರ್ಟ್ ಅಂಡ್ ಕೆಲವೊಂದು ವಿಷಯಗಳಲ್ಲಿ ಅವರು ನಂಗೆ ಟಿಪ್ಸ್ ಕೊಡ್ತಿದ್ರು ಇಲ್ಲಿ ಯಾರು ಆಫ್ಟರ್ ಲೈಕ್ ಸಿಕ್ಸ್ ಇಯರ್ಸ್ ಆದ್ಮೇಲೆ ನಾವ್ ಏನೇ ಮಾಡಿದ್ರು ನೀವೇನು ಹೇಳಿದ್ರು ನೀವ್ ಏನ್ ಮಾರ್ಗದರ್ಶನ ಹೇಳಿದ್ರು ನಾವು ಅದನ್ನು ನಡ್ಕೊಂಡು ಹೋಗೇ ಹೋಗ್ತಿವಿ ಯು ಆರ್ ಆ ಸೀನಿಯರ್ ಥ್ಯಾಂಕ್ ಯು ಸೋ ಮಚ್ ನಮ್ಮ ಸಿನಿಮಾದಲ್ಲಿ ಭಾಗಿಯಾಗಿದ್ದಕ್ಕೆ ಅಂಡ್ ಅರುಣಾ ಮ್ಯಾಮ್ ಕೂಡ ಅಷ್ಟೇ ಸತೀಶ್ ಸರ್ ಅವರ ತಾಯಿ ಪಾತ್ರ ಐ ತಿಂಕ್ ಒಂದ್ ಎರಡು ಸೀನಲ್ ನಮ್ಗೆ ಅವಕಾಶ ಇತ್ತು ಬಟ್ ಓವರ್ ಆಲ್ ಹೇಳಬೇಕು ಅಂದರೆ ಪ್ರತಿಯೊಬ್ಬರ ಜೊತೆ ನಾನು ಕೆಲಸ ಮಾಡಿರುವಂಥದ್ದು ತುಂಬಾ ಖುಷಿ ಇದೆ ನನಗೆ ಆ್ಯಂಡ್ ಮಾಸ್ತಿ ಸಾವ್ ನಿಮ್ಮ ಡೈಲಾಗ್ಸ್ ನಾವು ಹಲವಾರು ಸಿನಿಮಾದಲ್ಲಿ ನನಗೆ ಅವಕಾಶ ಸಿಕ್ಕಿದೆ ಅದನ್ನ ಹೇಳೋದಕ್ಕೆ ಆ್ಯಂಡ್ ಈ ಸಿನಿಮಾದಲ್ಲೂ ಆರ್ ಅಸೋಸಿಯೇಟಿಂಗ್ ಥ್ಯಾಂಕ್ ಯು ಸೋ ಮಚ್ ನಿಮಗೂ ಕೂಡ ಆ್ಯಂಡ್ ವಿಶ್ವಜಿತ್ ಫಸ್ಟ್ ಟೈಮ್ ನಿಮ್ ಜೊತೆ ಅಸೋಸಿಯೇಟ್ ಆಗ್ತಿರೋದು ಖುಷಿ ಇದೆ ಬೈ ಆಮೇಲೆ ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ನಿರ್ಮಾಪಕರು ಇದು ಅವರ ಎರಡನೇ ಸಿನಿಮಾ ಆ್ಯಂಡ್ ನಮ್ಗೆಲ್ಲರ ಕಡೆಯಿಂದ ಅವ್ರಿಗೆ ಒಳ್ಳೆಯದಾಗ್ಲಿ ಸಿನಿಮಾ ಮೊದಲನೇ ಸಿನಿಮಾ ನಮಗೆ ಎಷ್ಟು ಸಕ್ಸಸ್ ಸಿಗುತ್ತೋ ಅನ್ನೋದು ಐಡಿಯಾನೇ ಇರಲಿಲ್ಲ ನಮಗೆ ಸುಮ್ ಸಿನಿಮಾ ಮಾಡ್ಕೊಳೋದು ನಮ್ಮ ಜವಾಬ್ದಾರಿ ಏನೋ ಒಳ್ಳೆ ಸಿನಿಮಾ ಮಾಡಿಕೊಡೋದು ಅಂತ ಬಟ್ ಸಕ್ಸಸ್ ಕೊಟ್ಟಿದ್ದು ನಮಗೆ ಅಭಿಮಾನಿಗಳು ಆ್ಯಂಡ್ ಥ್ಯಾಂಕ್ ಯು ಸೋ ಮಚ್ ಅವ್ರ ಎಲ್ರಿಗೂ ಈ ಸಿನಿಮಾ ಸೀಕ್ವಲ್ಲಿ ನಾವು ತುಂಬ ಒಳ್ಳೆ ಕೆಲಸ ಮಾಡ್ಕೊಂಡು ಹೋಗ್ತೀವಿ ಅನ್ನೋ ಒಂದು ಪ್ರಾಮಿಸ್ ನಾವು ಹೇಳ್ಬೋದು ಅಷ್ಟೇ ಅದ್ರ ಜೊತೆಗೆ ಎಲ್ಲ ಮಾಧ್ಯಮದವರಿಗೆ ನನ್ನ ನಮಸ್ಕಾರಗಳು ಬಿಕಾಸ್ ಡೇ ಒನ್ ಇಂದ ಯು ಆರ್ ಬೀನ್ ವೆರಿ ಸಪೋರ್ಟಿವ್ ಆ್ಯಂಡ್ ಮುಂದೆ ಕೂಡ ಸಪೋರ್ಟಿವ್ ಆಗಿರ್ತೀರಾ ಅಂತ ಅಂದ್ಕೊಳ್ತೀನಿ ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ನಮ್ಮ ಮ್ಯಾನೇಜರ್ ಎಲ್ಲ ಟೆಕ್ನೀಷಿಯನ್ಸ್ ನಾ ಏನಾರು ಎವ್ರಿ ಒನ್ ಲಿಟ್ರಲಿ ಎವ್ರಿ ಒನ್ ನಾನು ಎಲ್ಲರಿಗೂ ಥ್ಯಾಂಕ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ ಥ್ಯಾಂಕ್ ಯು ಸೋ ಮಚ್